संदेशे आते हैं, हमें तड़पाते हैं, वो चिट्ठी आती है, वो पूछे जाती है कि घर कब आओगे, कि घर कब आओगे, लिखो कब आओगे, कि तुम बिन ये घर सूना सूना है।
ಅಥಣಿ ಕ್ಷೇತ್ರದ ಬಿಜೆಪಿ ಕಚೇರಿಯಲ್ಲಿ ಕಾರ್ಗಿಲ್ ವಿಜಯ್ ದಿವಸ್ ಹಿನ್ನೆಲೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಮಾಜಿ ಶಾಸಕರಾದ ಮಹೇಶ್ ನೇತೃತ್ವದಲ್ಲಿ ಸಾವಿರಾರು ಜನ ಸೇರಿ ಅದ್ದೂರಿಯಾಗಿ ದೇಶಭಕ್ತಿ ಗೀತೆ ಹಾಡಿ ಬಳಿಕ ಮೌನಾಚರಣೆ ಮಾಡಿದ್ರು. ಇದೇ ಸಂದರ್ಭದಲ್ಲಿ ನಿವೃತ್ತ ಸೈನಿಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಿಜೆಪಿ ಮಾಜಿ ಶಾಸಕರು ಮತ್ತು ಕೊಳಗೆ ನಿಗಮದ ಮಾಜಿ ಅಧ್ಯಕ್ಷರಾದ ಮಹೇಶ್ ಕುಮಟಳ್ಳಿ, ಗಿರೀಶ್ ಬುಟಾಳೆ, ಉಮೇಶ್ ರಾವ್ ಬಂಟೋಟ್ಕರ್, ನಿಂಗಪ್ಪ ನಂದೀಶ್ವರ್, ಮಲ್ಲಪ್ಪ ಹಂಚಿನಾಳ್, ಪಕ್ಷದ ಅಧ್ಯಕ್ಷರು, ಉಪಾಧ್ಯಕ್ಷರು ಪುಟ್ಟು ಹಿರೇಮಠ್, ಬಿಜೆಪಿ ಪಕ್ಷದ ಮಾಧ್ಯಮ ಸಲಹೆಗಾರರಾದ ಮಹೇಂದ್ರ ಎನ್ ರಾಜಂಗಳೆ, ರಾಜೇಂದ್ರ ಐಹೊಳೆ, ವಕೀಲರಾದ ವಿನಯ್ ಪಾಟೀಲ್, ಸಿದ್ದು ಪಾಟೀಲ್, ಮಹೇಶ್ ಪಾಟೀಲ್, ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರಾದ ಹರೀಶ್ ಆಚಾರ್ಯ, ಉಪಾಧ್ಯಕ್ಷರು ಮತ್ತು ಕಾರ್ಯಕರ್ತರು ಸೇರಿದಂತೆ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗಿಯಾಗಿದ್ದರು.
ऐ मेरे वतन के लोगों, जरा आँख में भर लो पानी, जो शहीद हुए हैं उनकी जरा याद करो कुर्बानी। तुम भूल न जाओ उनको, इसलिए सुनो ये कहानी, जो शहीद हुए हैं उनकी जरा याद करो कुर्बानी।
ಆತ್ಮೀಯರಾದಂಥ ಮಾಜಿ ಸೈನಿಕರು ತಮ್ಮದೇ ಆದಂಥ ಅನುಭವವನ್ನು ಹಂಚಿಕೊಂಡ್ರು. ನಾವು ಆಪರೇಷನ್ ಸಿಂಧೂರ್ ಆಗುವಾಗ ನಮ್ಮನ್ನು ಕರಿಬಹುದು ಅಂತ ಹೇಳಿ ನಾನು ಮಾತನ್ನು ಕೂಡ ಹೇಳಿದ್ರು. ಅದನ್ನು ಹೇಳುವ ಮುಂದೆ ನಾವಿಲ್ಲಿದ್ದಾಗ ಸಾರ್ವಜನಿಕ ಜೀವನದೊಳಗ ನಮ್ಮ ವ್ಯಾಪಾರ, ಉದ್ಯೋಗ ಇಷ್ಟ ಲಕ್ಷ್ಯ ಇರ್ತದೆ ನಮಗೆ. ಆದರೆ ಅವರು ಏನು ನಾವು ಯುದ್ಧ ನಡೆದಾಗ ಯಾವಾಗ ನಮಗೆ ಕರೀತಾರ ಅವಾಗ ನಾನು ಹೋಗಬೇಕು.
ಅ- ಅದೇನೋ ಅಂತಾರಲ್ಲ, ಆನ್ your mark ಗೋ ಅಂತ ಹೇಳಿ ಅದನ್ನ ಮಾತಾಡೋ ಮುಂದೆ ನನಗೂ ಒಂದು ಸ್ವಲ್ಪ ಎಲ್ಲೋ ಕೂದಲು ಎದ್ ನಿತ್ತಂಗ ಅದು. ಎಷ್ಟು ರೋಷ ಇರ್ತದಪ್ಪ. ಹದಿನಾರನೇ ವಯಸ್ಸಕ್ಕೆ ತಮಗ ತಗೊಳ್ಳುವಂಥದ್ದು ಹದಿನಾರು ಹದಿನೆಂಟು ಹಾಂ ಹದಿನಾರಿಂದ ಹದಿನಾರು ಮುಗಿದ ಹದಿನೇಳನೇ ವಯಸ್ಸಿಗೆ ಅಲ್ಲಿ ವರೆಗೆ ಒಬ್ಬ ಮ- ಮನುಷ್ಯ ಸಾರ್ವಜನಿಕ ಜೀವನದೊಳಗೆ ಬೆ- ಬೆಳೆದಿರ್ತಾರೆ. ಹದಿನಾರರಿಂದ ಹದಿನೆಂಟು ವಯಸ್ಸು ಮುಂದ್ಗಡೆ ಮಾನಸಿಕವಾಗಿ ದೈಹಿಕವಾಗಿ ಬೆಳೆಯುವಂಥ ಒಂದು ವಯಸ್ಸು. ಆ ಸಂದರ್ಭ ಒಳಗ ಯಾರು ಸೇನೆಯಲ್ಲಿ ಸೇರ್ತಾರೋ ಅವ್ರಿಗೇನು ಸುಮಾರು ಎರಡು ವರ್ಷ ಟ್ರೈನಿಂಗ್. ಆ ಟ್ರೈನಿಂಗ್ ಹೆಂಗಿರ್ತದಪ್ಪ ಅಂದರೆ, ನಮಗೆ ಮನೆ ಸಂಸಾರ ಎಲ್ಲವನ್ನ ಬಿಟ್ಟು ದೇಶ ಮುಖ್ಯ, ದೇಶ ನಮ್ಮ ತಾಯಿ, ಇದನ್ನು ನಾನು ಕಾಯಬೇಕು, ಇ- ಇ- ಇದಕ್ಕೆ ನನ್ನ ಜೀವವನ್ನು ಕೊಡ್ಲಿಕ್ಕೆ ಕೂಡ ತಯಾರಿದ್ದೇನೆ ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ಬೆಳವಣಿಗೆ ಆಗ್ತದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲರಿಗೂ ಸಾಧ್ಯ ಇಲ್ರದು. ಇಲ್ಲಿದ್ದಂಥವ್ರು ನಮ್ಮಂಥವ್ರಿಗೆ ನೀವು ಒಮ್ಮೆ ಹೇಳಿದ್ರೆ, ಈಗ ಒಂದು ಏನಾದ್ರು ಕೈಯಾಗ ಒಂದು ಬಂದೂಕು ಕೊಟ್ಟರೆ ನಮಗೆ ಹೆಂಗೆ ಹೊಡಿಬೇಕನ್ನೋದು ಗೊತ್ತಿಲ್ಲ. ಬಹುಶಃ ಇ- ಇ- ಇದನ್ನೇ ಒಂದು ವಿಚಾರವನ್ನು ಇ- ಇಟ್ಟುಕೊಂಡು ಸನ್ಮಾನ್ಯ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ದೇಶವನ್ನು ಕಾಯಲಿಕ್ಕೆ ಸ ಸೈನಿಕರದಾರ, ಆಂತರಿಕವಾಗಿ ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ಇಂಥ ಒಂದು ಪಡೆಯನ್ನು ತಯಾರು ಮಾಡಬೇಕಂತ ಹೇಳಿ ಅಗ್ನಿವೀರ. ಬಹುಶಃ ಇದರಿಂದ ಯುವಕರಿಗೆ ಒಂದು ಉತ್ತೇಜನ ಕೊಟ್ಟಂಗಾಯ್ತು. ನಾಲ್ಕು ವರ್ಷ ಐದು ವರ್ಷ ಅವರಿಗೆ ಟೈಮ್ ಕೊಟ್ಟಂಗಾಯ್ತು. ಯಾರ್ಯಾರು ಅದು ಟ್ರೈನಿಂಗ್ ತಗೊಂಡ ಮೇಲೆ ಮತ್ತೆ.
ಮಾಡೋದು ಅಥವಾ ಇಲ್ಲಿ ಗಲಾಟೆ ಮಾಡೋದು, ಇದು ಯಾರ ಮುಖಾಂತರ? ಈ ದೇಶದಲ್ಲಿ ಇರ್ತಕ್ಕಂಥ ಮುಸ್ಲಿಮರನ್ನ ಹಿಡ್ಕೊಂಡು ಅವ್ರ ಮುಖಾಂತರ ಗಲಾಟೆ ಮಾಡಿಸುವಂಥ ಕೆಲಸವನ್ನ ಪಾಕಿಸ್ತಾನ ಪದೇ ಪದೇ ಎರಡು ನಲವತ್ತೇಳು ಹಿಡ್ಕೊಂಡು ಇವತ್ತಿನ ತನಕ ಎಪ್ಪತ್ತೈದು ಎಪ್ಪತ್ತಾರು ವರ್ಷಗಳ ಕಾಲ ಇದನ್ನೇ ಮಾಡ್ತದೆ. ಪ್ರಾರಂಭದಲ್ಲಿ ಒಂದಿಷ್ಟು ಅವರಿಗೆ ಅದು ಅನುಕೂಲ ಆಗಿರ್ಬೋದು, ಆದ್ರೆ ಈಗ ಹಾಗಿಲ್ಲ. ಈಗ ಹುಡುಕಿ ಹುಡುಕಿ ಹೊಡಿತಾ ಇದ್ದಾರೆ ಕೇಂದ್ರ ಸರ್ಕಾರದವರು. ಎಲ್ಲೆಲ್ಲಿ ಭಯೋತ್ಪಾದಕರು ಕಾಣ್ತಾರೆ ಅವ್ರನ್ನ ಹೊಡೆದು ತೊಗೊಂಬಂದು ಒಳಗೆ ಹಾಕ್ತಾ ಇದ್ದಾರೆ. ಹೀಗಾಗಿ ಇವತ್ತು ಅದಕ್ಕೆ ಇಲ್ಲ, ಅದಕ್ಕೆ ತೊಂಬತ್ತೊಂಬತ್ತಕ್ಕೂ ಇತ್ತದು. ತೊಂಬತ್ತೊಂಬತ್ತಕ್ಕೆ ನಮ್ಗೆ ಯಾಕೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ವಾಜಪೇಯಿ ಅವರು ಸ್ವಂತ ಹೇಳ್ತಾರೆ, ನಮಗೆ ಬಹುಮತ ಇಲ್ಲ, ಹೀಗಾಗಿ ನಮ್ಮ ಪ್ರೋಗ್ರಾಮನ್ನು ಮಾಡ್ಲಿಕ್ಕೆ ನಮಗೆ ಈಗ ಅವಕಾಶ ಇಲ್ಲ ಅಂತ ಅಂದಿದ್ರು ಅವರು. ಅದನ್ನು ನರೇಂದ್ರ ಮೋದಿ ಅವರ ಕಾಲದಲ್ಲಿ ಆಗಿದೆ. ನಮ್ಮ ಬಹುಮತನೂ ಇದೆ, ಮಾಡ್ಲಿಕ್ಕೆ ಅವಕಾಶ ಇದೆ, ಮಾಡೇ ಆಗಿದೆ. ಈಗ ಇವ್ರು ಏನ್ ಮಾಡಿದ್ರು, ಕಾರ್ಗಿಲ್ ಅಂತ ನಮ್ಮ ಕ್ಷೇತ್ರ, ಅದು ಅತ್ಯಂತ ಹಿಮಾಚ್ಛಾದಿತ ಪ್ರದೇಶ. ಅಲ್ಲಿ ಮೇಲೆ ಮೈನಸ್ ಫೋರ್ ಹತ್ತು ಹದಿನೈದು ಪರ್ಸೆಂಟ್ ಶೀತ ಇರೋದ್ರಿಂದ ಅಲ್ಲಿ ಕೂಡ್ಲಿಕ್ಕೆ ಆಗೋದಿಲ್ಲ, ಯಾರಿಗೆ ನಿಲ್ಲಿಕ್ಕೆ ಆಗೋದಿಲ್ಲ. ಇಂಥ ಜಾಗದಲ್ಲಿ ಅವರಿಗೆ ಅಲ್ಲಿಂದ ಸುಲಭ ಆಗ್ತದೆ, ನಮಗೆ ಕಷ್ಟ ಆಗ್ತದೆ ಮೇಲೆ ಇರ್ಲಿಕ್ಕೆ. ಅಂತಲ್ಲಿ ಅವರು ನುಸುಳಿಕೋರು ಒಂದು ಐದುನೂರು ಮಂದಿ ಬಂದಿದ್ರು. ಅವ್ರಿಗೆ ನುಸುಳಿಕೋರು ಯಾರೂ ಅಲ್ಲ, ಮಿಲಿಟರಿ ಅವರೇ ಬೇರೆ ಡ್ರೆಸ್ ಹಾಕೊಂಡ್ ಬಂದಿದ್ರು. ಅವ್ರು ಏನು ಅವ್ರೇನು ಮುಚ್ಚುಮರೆ ಇಲ್ಲ ಅದರೊಳಗೆ. ಮಿಲಿಟರಿ ಅವರೇ ಬೇರೆ ಡ್ರೆಸ್ ಹಾಕೊಂಡ್ಬಂದು ಅವ್ರು ನಮ್ಮವ್ರು ಅಲ್ಲ ಅಂತಂದ್ರು. ಅವ್ರು ನಮ್ಮವ್ರು ಅಲ್ಲ ಅಂದಾಗ ನಮ್ಮವ್ರು ಯಾರ್ಯಾರು ಹೊಡೆದ್ರಲ್ಲ ಅವ್ರ ಹೆಣ ಸಹಿತ ಒಯ್ಲಿಲ್ಲ ಅವರು. ಇಂಥ ದರಿದ್ರ ಗೌರ್ಮೆಂಟ್ ಅದು. ಅವರ ಸೈನಿಕರ ಹೆಣವನ್ನು ಕೂಡ ತಗೊಂಡು ಹೋಗ್ಲಿಲ್ಲ. ಅದು ಕೆಲವೊಂದು ನಾವು ಮಣ್ಣು ಮಾಡಿದ್ವಿ. ಅವ್ರು ಒಳಗೆ ಬಂದು ಗಲಾಟೆ ಮಾಡುವಾಗ ನಮ್ಮವರು ಅದನ್ನು ತಡೆ ಹಿಡಿದು ಒಳಗೆ ಬರದ ಹಾಗೆ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನ ಯುದ್ಧ ಅಥವಾ ಇನ್ಫಿಲ್ಟ್ರೇಷನ್, ಇದು ಇವ್ಯಾಕ್ಯುಯೇಷನ್ ಆಫ್ ಇನ್ಫಿಲ್ಟ್ರೇಷನ್ಸ್. ಇದು ಯುದ್ಧನಲ್ಲ, ಇಲ್ಲಿ ಬಂದಂಥವ್ರನ್ನ ಹೊರಗೆ ಹಾಕೋದು. ಆ ಹೊರಗೆ ಹಾಕಿದ ಪ್ರಯ-, ಪ್ರಯುಕ್ತ ಇಪ್ಪತ್ತಾರು ಜುಲೈ ಹತ್ತೊಂಬತ್ತು ತೊಂಬತ್ತೊಂಬತ್ತಕ್ಕೆ ಸಂಪೂರ್ಣವಾಗಿ ಹೊರಗೆ ಹಾಕಿದ ನಂತರ ಆ ಇದು ಯುದ್ಧ ಬಂದಾಯಿತು. ಆವಾಗಲೇ ಅಮೆರಿಕದ ಅಧ್ಯಕ್ಷ ಮೋ ಇವರಿಗೆ ವಾಜಪೇಯಿ ಬರ್ಲಿಕ್ಕೆ ಹೇಳಿದ್ರು. ಆದ್ರೆ ವಾಜಪೇಯಿ ಬರೋದಿಲ್ಲ ಅಂತ, ನಾ ಬರೋದಿಲ್ಲ, ನಮ್ಮ ದೇಶದಲ್ಲಿ ಸ್ವಲ್ಪ ಒಳನುಸುಳುಕೋರು ಬಂದಾರೆ, ಅದೆಲ್ಲ ಖಾಲಿ ಮಾಡಿ ಬರ್ತಾನೆ ಅಂತಂದ್ರು ಅವ್ರು. ಇಲ್ಲ ನಾವು ಮಾತಾಡ್ದದ ಅಂದ್ರು ಅವ್ರು. ಇಲ್ಲಿ ಯಾವ ಮಾತುಕತೆನೂ ಇಲ್ಲ ಅಂದ್ರು ಅವ್ರು. ಒಂದ್ ಒಂದು ಒಂದು ಮಾತುಕತೆ ಇಲ್ಲೇ ಇಲ್ಲ, ಇವ್ರನ್ನ ಹೊರಗೆ ಹಾಕಿದ ನಂತರ ಮುಂದಿನ ಕೆಲಸ. ಅಂದ್ರೆ ಇಷ್ಟು ದೃಢವಾದ ನಿರ್ಧಾರವನ್ನು ಅವತ್ತಿನ ಪ್ರಧಾನಮಂತ್ರಿ ವಾಜಪೇಯಿ ತಗೊಂಡಿದ್ರು.
ನಾಳೆ ಇವ್ರ ಜೋಡಿ ಮಾಡ್ಬೋದು, ಆದ್ರೆ ನೆರಿವರಿ ಅವ್ರನ್ನ ಪಡೋಶಿ ಅವ್ರನ್ನ ಬದ್ಲಿ ಮಾಡಕ್ ಸಾಧ್ಯ ಇಲ್ಲ. ಅದ್ರ ಸಲುವಾಗಿ ಅವ್ರು ಏನ್ ಮಾಡಿದ್ರು ಅಂದ್ರೆ.
ಅವತಾರ. ದೇಹವು ಪಾವನ ಮಂದಿರವಾಗಿದೆ, ಮಾನವ ಅತಿ ಉಪಕಾರಿಯು. ಒಂದೆಡೆ ಸಿಂಹವು ಆಟಿಕೆಯಾದರೆ ಒಂದೆಡೆ ಆಕಳು ಗೋಮಾತೆ. ಬೆಳಗಿನ ಸಮಯದಿ ಶಂಖವು ಮೊಳಗಿದೆ, ಸಂಜೆಯು ಜೋಗುಳ ಹಾಡುತ್ತಿದೆ. ಬಾಲಕರೆಲ್ಲರೂ ರಾಮ ಸ್ವರೂಪರು, ಬಾಲಿಕೆ ದೇವಿಯ ಅವತಾರ. ಕರ್ಮದ ಫಲದಿಂ ಭಾಗ್ಯವು ಬರಲಿ.
ಅದೇ ರೀತಿ ಇವತ್ತು ಮಾಧ್ಯಮದ ಮಿತ್ರರಾದಂಥ ಮಹೇಂದ್ರ ಐಹೊಳೆಯವರಿಗೂ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಥಣಿ ಮಂಡಲದ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅವರು ಇವರನ್ನಂದೇ ಇಲ್ಲಿ ಬಂದಂತ ಎಲ್ಲ ನಮ್ಮ ಪಕ್ಷದ ಹಿರಿಯರು ಹಾಗೂ ಕಾರ್ಯಕರ್ತರು.
ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದಂಥ ಎಲ್ಲ ನಮ್ಮ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು, ಈಗಾಗಲೇ ಬಹಳಷ್ಟು ಜನ ಸೈನಿಕರು ಮತ್ತು ನಮ್ಮ ಮುಖಂಡರು ಮಾತಾಡ್ಯಾರ. ಯಾಕಂದ್ರೆ ಈ ಒಂದು ಕಾರ್ಗಿಲ್ ಅಂತಂದ್ರ ನಮ್ಮ ಜಗತ್ತಿನಲ್ಲಿ ಅತ್ಯಂತ ಎತ್ತರವಾದ ಒಂದು ಆ, ಪ್ರದೇಶ ಕಾರ್ಗಿಲ್. ಆ, ಈ ಒಂದು ಸ್ಟೇಟ್ ಅಂದ್ರ ಆ, ಅಲ್ಲಿಯ.
ಇಪ್ಪತ್ತಾರು ವರ್ಷಗಳ ಕಳೆದುವುದು.
ಇವತ್ತು ನಮ್ಮ ಜೊತೆ ಈ ವಿಜಯೋತ್ಸವವನ್ನು ಏನು ಆಚರಣೆ ಮಾಡ್ಕೊಳ್ಳೋಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಮೇಜರ್ ಅವರೇ, ಅದೇ ರೀತಿಯಾಗಿ ಪತ್ರಕರ್ತ ಮಿತ್ರರೇ, ಪುಟ್ಟು ಅವರೇ, ಇವತ್ತು ನಾವೆಲ್ಲರೂ ಕೂಡಿ.
ಪ್ರಶಾಂತ್ ಕರೋಳಿ, ರಾಜೇಂದ್ರ ಜಿಬಾಗೋಳ್, ರಾವ್ಸಾಬ್ ಜಿಬಾಗೋಳ್, ಕಾಶಿನಾಥ್ ಗುರವ್, ಬಸಪ್ಪ ನಾಯ್ಕ್.
बोलो भारत माता के वंदे मातरम, जय जवान जवान, भारत माता भारत माता की जय। जवान जवान। ತಾಲೂಕಾ ಸೈನಿಕರ ಸಂಘಕ್ಕೆ, ಅಥಣಿ ತಾಲೂಕಾ ಸೈನಿಕ ಭಾರತೀಯ ಜನತಾ ಪಾರ್ಟಿ ಅಥಣಿ ತಾಲೂಕಕ್ಕೆ, ಭಾರತೀಯ ಜನತಾ ಪಾರ್ಟಿ ವೀರ ಯೋಧರಿಗೆ ಭಾರತ್ ಮಾತಾ ಕಿ ವಂದೇ ಮಾತರಂ, ವಂದೇ ಮಾತರಂ.